ಹಾಯ್ ಸ್ನೇಹಿತರೆ, ಇವತ್ತು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲ ಇವತ್ತಿನ ಕಮೆಂಟ್ ವಿನ್ನರ್ ಯಾರಂತ ನೋಡ್ಕೊಂಬಂದ್ಬಿಡೋಣ್ರಿ. ಇವತ್ತಿನ ಕಮೆಂಟ್ ವಿನ್ನರ್ ಬಂದು ನಿಶಾ ಕುಕಿಂಗ್ ಚಾನಲ್ kannada ನೋಡಿ. ನನ್ನ ವಿಡಿಯೋ ಮ್ಯಾಗ ಬರುವ ನಿಶಾ ಚಾನಲ್ಗೆ ಎಲ್ಲರೂ ಫುಲ್ ಸಪೋರ್ಟ್ ಮಾಡಿ. ಅದೇ ರೀತಿ ನಿಮ್ಮದು ಚಾನಲ್ ಪ್ರಮೋಷನ್ ಮಾಡಿಕೊಡ್ಬೇಕಂದ್ರೆ ನೀವು ಕೂಡ ಫಸ್ಟ್ ಕಮೆಂಟ್ ವಿನ್ನರ್ ಆಗಿ, ಫಸ್ಟ್ ಕಮೆಂಟ್ ವಿನ್ನರ್ ಯಾರು ಆಗ್ತೀರಿ ಅವ್ರ ಚಾನಲ್ಗೆಲ್ಲ ಫುಲ್ ಸಪೋರ್ಟ್ ನೋಡಿ. ಮತ್ತು ಸ್ನೇಹಿತರೆ, ಎರಡನೇ ಮೂರನೇ ಕಮೆಂಟ್ ಹಾಕಿ, ನಾಲ್ಕನೇ ಕಮೆಂಟ್ ಹಾಕಿ ನಂದು ಸಪೋರ್ಟ್ ಮಾಡಿ ಅಕ್ಕ ನಿಮ್ಮ ವಿಡಿಯೋದಲ್ಲಿ ಅಂದ್ರೆ ಆಗಲ್ಲ ಸ್ನೇಹಿತರೆ. ನೀವು ಕಮೆಂಟ್ ವಿನ್ನರ್, ನೀವು ಒಂದಿಲ್ಲ ಒಂದಿನ ಕಮೆಂಟ್ ವಿನ್ನರ್ ಆದರೆ ನಾ ವಿಡಿಯೋದಾಗ ಹೇಳ್ಕೊಳಕ ಬೆಸ್ಟು. ಇವತ್ತು ನಿಶಾ ಕುಕ್ಕಿಂಗ್ ಚಾನಲ್ kannada ಸಿಸ್ಟರ್ದು ಇತ್ತು. ನಿನ್ನೆ ಏನು ನಾನು ಪ್ರಮೋಷನ್ ಮಾಡಿಕೊಟ್ಟೆ, ಅವ್ರು ಫಸ್ಟ್ ಇತ್ತು, ಅವ್ರು ತೆಗೆದು ಇವ್ರದ್ದು ಹಾಕಿ ನೋಡಿ. ಯಾಕಂದ್ರೆ ಒಮ್ಮೆ ಪ್ರಮೋಷನ್ ಮಾಡಿದ್ನಂದ್ರೆ ವಿಡಿಯೋ ಒಳ್ಳೆ ಒಳ್ಳೆ ಪ್ರಮೋಷನ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಎಲ್ಲರದು ಎಲ್ಲರದು ನೋಡ್ಬೇಕು, ನಮ್ಮ ಒಬ್ಬರದೇ ನೋಡ್ಕೊಂಡು ಒಬ್ಬರದೇ ಬೇಕಾದವ್ರು ಮಾಡ್ಕೊತ ಕುಂತ್ರೆ ಇನ್ನು ಮುಂದೆ ನೂರಾರು ಜನ ಇರ್ತಾರೆ. ಅವ್ರನ್ನೂ ಕೂಡ ಒಂದೊಳ್ಳೆ ರೀತಿ ಬೆಳೆಸಬೇಕು, ಕಳಿಸಿ ಇದು ಮಾಡ್ಬೇಕು ಅನ್ನೋದು ಆಸೆ ನೋಡಿ. ಚಿಕ್ಕ ಪ್ರಯತ್ನಕ್ಕೆ ಚಿಕ್ಕ ಪ್ರತಿಫಲಕ್ಕೆ ನನಗೇನು ಸಿಗುತ್ತಂತ ಗೊತ್ತಿಲ್ಲ. Thank you so much ಎಲ್ಲರಿಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದಕ್ಕೆ.
ಎಲ್ಲ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ 8:30 ಆಗೈತೆ ನೋಡಿ, ಲಾಗ್ ಚಾಲು ಮಾಡೀನಿ. 8:30ಗೆ ಹೋಗ್ಬೇಕು ಶ್ರಾವಣಿನ, 9 ಗಂಟೆಗೆ ಹೋಗ್ಬೇಕು ನಾನು. ಇವಾಗ ಜಾಕ್ ಆಯ್ತು ಶ್ರಾವಣಂದು, ಶ್ರಾವಣ್ ಕುಮಾರ್ದೆಲ್ಲ ಜಾಕ್ ಆಗೈತಿ. ನಾಷ್ಟ ಉಪ್ಪಿಟ್ಟು ಶ್ರಾವಣ ನಾಷ್ಟ ಮಾಡಕತ್ತ. ಶ್ರಾವಣ್ ಕುಮಾರ್ ನೋಡಿ ನೋಡಿ ಸ್ನೇಹಿತರೆ, ಈಗ ನಾನು ಒಳಗೆ ಬಂದೆ. ಶ್ರಾವಣ್ ನಾಷ್ಟ ಮಾಡೋ ಒಲೆನಾಕತ್ತಾನ, ಶ್ರಾವಣಿ ನಾಷ್ಟ ಮಾಡಾಕತ್ತಾಳ. ಹ್ಯಾಯ್ ಮಾಡಿ ಶ್ರಾವಣಿ. ಇವತ್ತು ಬೇರೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಕ್ಕೆ ಹೊಂಟಿ ಸ್ನೇಹಿತರೆ. ಆಕಿಗೊಂದು ಮುದ್ಯಾಕ ಬಂದಾಗ ವ್ಯಾನ್ ಹತ್ಬೇಕು, ಮುದ್ಯಾಕ ಅಲ್ಲಿ ಬಸ್ಸಿಗೆ, ಗೌರ್ಮೆಂಟ್ ಬಸ್ಸಿಗೆ ಬರಬೇಕು. ಹೆಂಗಾರ ಅಲ್ಲಿ ಒಂದಿಷ್ಟು ಹೋಗಿ ಆಕಿ ಜಾಗ ಒಂದು ವಾರ ತೋರಿಸಿ, ಇಲ್ಲಿ ಹತ್ಬೇಕಮ್ಮ ಇಳಿಬೇಕಂತ ತೋರ್ಸ್ಕೇರಿ ಇದು ಮಾಡ್ಬೇಕು ನೋಡಿ. ಅದು ಇಂಟರ್ನ್ಯಾಷ್ನಲ್ ಸ್ಕೂಲ್ ಅಂತ ಚಲೋ ಐತಂತ ಅದೇ ಸ್ಕೂಲಿಗೆ ಹಚ್ಬೇಕಂತೇಳಿ ರೆಡಿ ಆಗೀನಿ ಸ್ನೇಹಿತರೆ. ಇವತ್ತು ತಲೆ ತೊಳ್ಕೊಂಡು ಜಾಕ್ ಮತ್ತು ತಲೆ ಇಕ್ಕೊಂಡು ಹೋಗುವ ಹೊತ್ನ್ಯಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವನು ಜಾಕ್ ಆಗೈತೆ ನೋಡ್ರಿ. ಅವಂದು ಹೊಲ್ಕೋತೀನ ಇವ ಮತ್ತೆ ಕರೆಂಟ್ ಬರ್ತಾನೆ, ನೀವು ಬಿಡಕ್ಕೆ ಹೋಗ್ತಾರೆ. ಅವ ಹಾಯ್ ಮಾಡ.
ನಾಷ್ಟ ತಿಂತೀನಿ. ಹಾಯವ್ವ, ನಾಷ್ಟ ಮಾಡೋಣ ಬರ್ರಿ ಅಮ್ಮ.
ನಾಷ್ಟ ಮಾಡಕತ್ತಾರೆ ಅವನು ಕೂಡ. ಬನ್ನಿ ಸ್ನೇಹಿತರೆ, ನಾನು ಫೋನ್ ಚಾರ್ಜ್ ಹಾಕಿ ಮತ್ತೆ ಸಿಗ್ತೀನಿ ಹೋಗುವ. ಹೋಗಕ್ಕೆ ರೆಡಿ ಆದ ಟೈಮನ್ನು 9ಕ್ಕೆ 15 ನಿಮಿಷ ಕಮ್ಮಿ ಐತಿ, ಸಬ್ಬಾಸ್ ಐತ್ರಿ. 9:20 ಅನ್ನಕ್ಕೆ ನಾವು ಅಲ್ಲಿ ಹೋಗ್ಬೇಕು, ವ್ಯಾನ್ ಬರ್ತೈತಂತ. ಹೋಗಿ ಬರ್ಲಾ? ನೀನು ಹೊರಗೆ ಬಂದೆ, ಹೋಗಿ ಬರ್ತೀನಿ ಅಕ್ಕ, ಬಾಯ್. ಶ್ರಾವಣ ಕರ್ಕೋಬಾಕ. ಶ್ರಾವಣ ಇಲ್ಲೇ ಬಿಟ್ಟು ನೋಡಿ ಸ್ನೇಹಿತರೆ, ಯಾಕಂದ್ರೆ ಅವನ ಹೋಗಾಗ ಬರಾಗ ಅಲ್ಲಿ ಒಂದು ಸ್ವಲ್ಪ ಸಾಲಿದ ಒಂದು ಸ್ವಲ್ಪ ಸಮಸ್ಯೆ ಐತೆ. ಸಮಸ್ಯೆ ಮುಗೀತನ ಇಲ್ಲೇ ಅಕ್ಕಂತ ಇಲ್ಲ ಅಂತ ಇಲ್ಲೇ ಬಿಟ್ಟು ಹೊಂಟೀವಿ ನೋಡಿ. ಶ್ರಾವಣಿ ರೆಡಿ ಆಗ್ಯಾಳ. ಬಾ ಶ್ರಾವಣಿ. ನೋಡಿ ಶ್ರಾವಣ್ ಕುಮಾರ್ ಹಾಕತ್ತಾನ, ಅಕ್ಕ ತಗೋ ಹೊಂಟ ಬರ್ತೀನಿ ಅಂತ ಹೇಳ್ತಾನ ನೋಡ್ರಿ. ಬಾ ಶ್ರಾವಣಿ, ಬ್ಯಾಗ್ ಏನೈತಿ?
ಅಲ್ಲಿ ನಿಂತ ಸ್ನೇಹಿತರ ಸೀದಾ ಸಾಲಿ ಬಂದು ನೋಡಿ. ಶ್ರಾವಣಿಯರ ಕ್ಲಾಸ್ ಇದು. ಎಷ್ಟು ಸಿಸ್ಟಮೆಟಿಕ್ ಇದೆ ನೋಡಿ. ಬೆಂಚು ಅದೆಲ್ಲ ಕ್ಲಾಸ್ ಬೋರ್ಡು ಸಿಸ್ಟಮೆಟಿಕ್ ಇದೆ ರೀ. ನನಗೆ ಭಾಳ ಇಷ್ಟ ಆಯಿತು ಸ್ಕೂಲು. ಫೀಜೇ ಒಂದು ಸ್ವಲ್ಪ ಆ ಸ್ಕೂಲಿಂದ ಫೀಸ್ ಜಾಸ್ತಿ ಆಯಿತು. ಸ್ಕೂಲ್ ಚೆನ್ನಾಗಿದೆ ರೀ. ಮತ್ತು ಇಂಗ್ಲೀಷ್ ಇಂಟು ಇಂಗ್ಲೀಷ್ ಅಂತ ಮತ್ತು ಇಂಟರ್ನ್ಯಾಷನಲ್ ಸ್ಕೂಲೆಲ್ಲ ಹಿಂಗೆ ರೇಟ್ ಜಾಸ್ತಿ ಆಗುತ್ತೆ. ಇಲ್ಲಿ ಸೀಟ್ ಸಿಕ್ಕೇ ಸ್ನೇಹಿತರೆ, ಆದ್ರೆ ನಮಗೆ ವ್ಯಾನ್ ಬಿಡೋ ಪರಿಸ್ಥಿತಿ ಒಳಗಿಲ್ಲ ಅವರು. ನೋಡೋಣ್ರಿ, 4 ಅಂತಸ್ತಿನ ಸಾಲ ಐತ್ರಿ. ಕೋಳೂರಾಗೂ ಇಂಥ ಸಾಲ್ಯಾಗ ಕಲ್ತಾಳ್ರಿ ಈಕಿ. ಕೋಳೂರ ಸೇಮ್ ಇತ್ತು, ಅಡವ್ಯಾಗ ಐತ್ರಿ ಕೋಳೂರಾಗ, ಇಲ್ಲಿ ಸಿಟ್ಯಾಗ ಮುದ್ದೇಬಿಹಾಳದಾಗ ಐತಿ. ಅಹಲ್ಯಾದೇವಿ ನೋಡಿ, ಅಹಲ್ಯಾದೇವಿ ಅಂತೇಳಿ ಅಹಲ್ಯಾದೇವಿ ಇಟ್ಟಾರ ನೋಡಿ. ಇಲ್ಲಿ ಮೂರ್ತಿ ಮಾಡ್ಯಾರ. ಇಲ್ಲೆಲ್ಲ LKG ಮಕ್ಳು ಊಟ ಮಾಡ್ತಾರೆ ಸ್ನೇಹಿತರೆ. LKG UKG ಹೊರ್ಯಾಕ ಬಿಡಲ್ಲ ಊಟಕ್ಕೆ. ಸೀದಾ ವ್ಯಾನು, ಸೀದಾ ಊಟ. ಇಲ್ಲಿ ಮ್ಯಾಗ ಫಸ್ಟ್ ಫ್ಲೋರ್, ಎರಡನೇ ಫ್ಲೋರಿಗೆ ಬಂದ್ರೆ ಮೂರನೇದು ಸಾಲ ಹಾಕಿದೆ ಮೂಲಿಗೆ ಐತೆ ಸ್ನೇಹಿತರೆ. ಕೆಂಪು ಬೋರ್ಡ್ ಕಾಣ್ತಿಲ್ಲ ಸಾಲ ಅವ್ರದ್ದೇ. ಈ ಥರ ಇದೆ ನೋಡಿ ಮ್ಯಾಗ ತಳಗ ಎಲ್ಲ ಫಸ್ಟ್, ಸೆಕೆಂಡ್, ತರ್ಡ್, ಫೋರ್, ನಾಲ್ಕು ಇದು 4 ಅಂತಸ್ತಿನ ಶಾಲೆ ಸ್ನೇಹಿತರೆ. ಮಕ್ಕಳಿಗೆ ಏನೋ ಚಿಂತೆ ನೋಡಿ. ವ್ಯಾನ್ ಒಂದು ಬಿಟ್ರೆ ಖಂಡಿತ ನನಗೂ ಚಿಂತಿಲ್ಲ, ಮಕ್ಕಳಿಗೂ ಚಿಂತಿಲ್ಲ. ಆರಾಮಾಗಿ ಸ್ಕೂಲ್ ಕಲಿಬೋದು. ಆಚೆ ಕಡೆ 10th ಐತೆ, ಈಚೆ ಕಡೆ ಕಾಲೇಜ್ ನೋಡಿ. ಆಚೆ ಕಡೆ ಸಾಲಿ ಆ ಕಡೆ ಐತಲ್ರಿ, ಲಾಸ್ಟ್ ಆ ಕಡೆ ಇದು ಫಸ್ಟ್ ಈ ಕಾಣೋದು ಕಾಲೇಜುನು ಇಲ್ಲೇ ಸ್ನೇಹಿತರೆ. ಎಲ್ಲ ಥರ ವ್ಯವಸ್ಥೆ ಐತೆ ನೋಡಿ. ಇಲ್ಲೇ ನಾನು ಬಂದು ಗಿಡ ಬುಡಕ್ಕೆ ಕುಂತಿದ್ದೆ. ಮಕ್ಕಳು ಎಲ್ಲ ಸಾಲಿ ಬುಟ್ಟಿನ ಇಲ್ಲೇ ಇಟ್ಟಿದ್ದಾರೆ ಸ್ನೇಹಿತರೆಲ್ಲ ಕಸ ಗುಡ್ಸಕತ್ತಾರ. ಇಲ್ಲಿ ಒಳಗೆ ಏನೋ ಒಂದು ನಾಯಿ ಬರಲ್ಲ, ಒಂದು ಏನು ಬರಲ್ರಿ. ಗೇಟ್ ಹಾಕಿಬಿಟ್ರೆ ಮುಗೀತು ಸ್ನೇಹಿತರೆ. 2-3 ವ್ಯಾನ್ ಕಳ್ಸೋದಾಗಲ್ರಿ. 4 ಜನಕ್ಕೆ ವ್ಯಾನ್ ಕಳ್ಸೋಕ್ಕಾಗಲ್ಲ, 5 ಜನ ಬೇಕು ಅಂತ ಅನ್ನಕತ್ತಾರ ಸ್ನೇಹಿತರೆ. ನೋಡಬೇಕು ಹೆಂಗೆ ಹೆಂಗಾಗುತ್ತೋ ಹೆಂಗೆಂಗಿಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಫುಲ್ 2-3 ತಾಸು ಒಬ್ಬೇಕಿನೇ ಕುಂತು ಹತ್ತಿ ಒಂದಿಟ್ಟು ಹತ್ತು ಕೇರಿ ಸ್ವಲ್ಪ ಮತ್ತೆ ಕಣ್ಣು ಒಂದು ವಿಡಿಯೋ ಚಾಲು ಮಾಡಿದೆ. ಮಾತಾಡೋ ಪರಿಸ್ಥಿತಿಯಾಗೂ ನಾ ಇದ್ದಿದ್ದಿಲ್ಲ. ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ಏನು ಮಾಡೋದು ನೋಡಿ ಸ್ನೇಹಿತರೆ, ಇಲ್ಲಿ ಒಳಗೆ ಬಂದೆ ಒಂದು 12:30 ಆಗೈತಿ.
ಈ ಥರ ಚಂದ ಅಲ್ಲ ಮಕ್ಕಳು ಉಣ್ಣಾಕ ಮಾಡಾಕ ವ್ಯವಸ್ಥೆ ಚಂದ ಐತಿ.
LKG UKG ಮಕ್ಕಳನ್ನ ಊಟಕ್ಕೆ ಊಟ ನಮ್ಮ ಶ್ರಾವಣ ಕರ್ಕೊಂಬಂದ್ರೆ ಇಲ್ಲಿ ಕಲಿತಿದ್ದನ ಅನ್ಸುತ್ತೆ.
ಚಿಂತಿಲ್ಲ, ಹೊರ್ಯಾಕ ಬಿಡುದಿಲ್ಲಲ್ಲ.
ಆದ್ರೆ ನಮ್ಮ ಶ್ರಾವಣ ಸ್ಕೂಲ್ ಯಾಕಷ್ಟು ನಾಲ್ಕೈದು ನಾನಿಲ್ಲ, ಅಷ್ಟು ಅಮೌಂಟ್ ಕಟ್ಟಕ್ಕೂ ಆಗಲ್ಲ ಸ್ನೇಹಿತರೆ.
ಹಸ್ತಾವ್ರಿ ಹುಡ್ರು ಉಣ್ಣಾಕತ್ತು.
ನಮ್ಮ ಐದರ ಮಕ್ಕಳು ಮೂವರು ಇಲ್ಲೇ ಬರ್ತಾರೆ ಸ್ನೇಹಿತರೆ.
ಸಾನ್ವಿ,
ಇಲ್ಲಿ ಈಕೆ ಅದಾಳ್ರಿ, ಈಕಿ ಸಣ್ಣಕಿ, ಈಕಿ ಎರಡನೇದೈತಿ ನೋಡಿ.
ವೈಷ್ಣವಿ, ಹಾಯ್ ಮಾಡು, ಹಾಯ್ ಮಾಡು.
ಬುಟ್ಟಿ ತೊಗೊಳಕತ್ತಾಳ. ನಡಬಾರ್ಕ ಹುಡುಗರು ಅದು ಅಚ್ಚಿ ಕುಡಿ ಕುಂತೈತಲ್ಲ.
ಅಶ್ನೇಕ,
ಎರಡು ನನ್ನ ಮೈದಿನ ಮಕ್ಕಳು 3 ಮಂದಿ ಇಲ್ಲೇ ಬರ್ತಾರೆ ಸ್ನೇಹಿತರೆ.
ವೈಷ್ಣು, ಹಾಯ್ ಮಾಡು.
ಆದ್ರೆ ಅವ್ರು ಹೆಂಗೋ ಕಲಿಸ್ತಾರೆ.
ಸಾನ್ವಿ, ಹಾ, ಬಿತ್ತಲಾಗೈತೆ, ಬಿಸ್ತೀನಿ ತಾಯಿ.
ನನ್ನ ಮಕ್ಕಳು ಹಚ್ಚಕ್ಕೆ ಕಾಯಿ ಮಾಡ್ತಲ್ಲ, ಈಕೆ ಒಬ್ಬಾಕಿ ಕಾಯಿ ಮಾಡ್ತಾಳೆ. ಇಲ್ಲಿ ಒಂದು ಪಾಪುಗ ಟಿಫಿನ್ ತೆಗಿಯವಲ್ಲಾಗೈತಿ.
ಬಿಚ್ಚ ಕೊಡ್ತೀನಿ, ಬಿಚ್ಚ ಕೊಡ್ತೀನ್ರಪ್ಪ.
ಎರಡೂನು ಕರ್ಸಿದ್ದೀನಿ ರೀ ಸ್ಕೂಲ್ ಹಚ್ಚಕ್ಕೆ. ಈಕಿಗೂ ಇಲ್ಲಿ ಹಚ್ಚಕ್ಕೆ ಇಷ್ಟ, ನನಗೂ ಇಲ್ಲಿ ಹಚ್ಚಕ್ಕೆ ಇಷ್ಟ.
ಸಾನ್ವಿ, ಹೋಯ್ ಬರ್ಲೆ, ಹೋಲೇನ?
ಆದ್ರೆ ಆಕಿಗೂ ಪಾಪ ಅವ್ರ ಯಜಮಾನ್ರು.
ಊಟ.
ಭಾಳ ಹುಳಾಗಿರ್ತಾರೆ.
ಹುಷಾರಾಗಿರಿ. ಏ, ಊಟ ಮಾಡಮ್ಮ, ಊಟ ಮಾಡಿ ನೀನು.
ಆಕಿನೂ ಕರ್ಕೊಂಬರೋದು ಕಳ್ಸೋದು ವ್ಯವಸ್ಥೆ ಇರೋದಕ್ಕೆ ಇಲ್ಲಿ ಹಚ್ಚಕತ್ತ.
ಹೇಳ್ತದ ಹೊಡಬೇಕಿ.
ನಮ್ಮ ಇದ್ರ ಮಕ್ಕಳು ಹೊಡಿದ್ರಲ್ಲ ಸ್ನೇಹಿತರೆ. ಇಲ್ಲಿ ಬಂದು ಇನ್ನು ಮೊನ್ನೆ ತಮಾಷೆ ಬಂತಲ್ಲ, ಮೊನ್ನೆ ಥರ ತೊಗೋಬೇಕು ಅಂತ ನೋಡಕತ್ತಿದ್ದೆ ಸ್ನೇಹಿತರೆ. ಈ ಕಡೆ ಆ ಕಡೆ ಈ ಕಡೆ ಹುಡ್ಕೊಂಡು ಹೋಗೋರಾಗ ವಜ್ಜಾಗುತ್ತಂತೇಳಿ ನಾ ಸುಮ್ಮನೆ ಕುಂತೆ. ಮೊನ್ನೆ ಮಾತ್ರ ಒಂದ್ರಕ್ಕಿಂತ ಒಂದು ಮಸ್ತ್ ಇದ್ದು ಸ್ನೇಹಿತರೆ. ಈ ಮೊನ್ನೆ ಹಬ್ಬ ಯಾರೆಲ್ಲ ಆಚರಿಸ್ತೀರಿ, ಯಾರೆಲ್ಲ ಆಚರಿಸಲ್ಲ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬಸವಣ್ಣಪ್ಪ ಎಷ್ಟು ಚಂದ ನೋಡಿ, ನಮ್ಮ ರೈತರದ್ದು ಒಂಥರ ಕಳೆ ಅಂತಲೇ ಹೇಳ್ಬೋದು, ರೈತರ ಹಬ್ಬ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಮೊನ್ನೆ ಅಮಾವಾಸ್ಯೆ ಮಾಡೋರು ಗ್ರ್ಯಾಂಡಾಗ ಮಾಡ್ತಾರೆ, ಮಾಡೋರು ಸಿಂಪಲಾಗಿ ಹುಗ್ಗಿ ಮಾಡಿ ಎಡೆ ಹಿಡ್ಕೊಂಡು ಇದು ಮಾಡ್ತಾರೆ. ಮತ್ತೆಲ್ಲ ಮಕ್ಕಳು ಜೋಳ ಕುಂಟೆ ಎತ್ತಿನ ಏನ ನಾಲ್ಕು ಕುಂಟೆ ಎತ್ತಿನ ಅಥವಾ ಏನೋ ಅಂತಾರೆ ಸ್ನೇಹಿತರೆ, ಇದು ನನಗೆ ಗೊತ್ತಾಗವಲ್ದು. ಸಣ್ಣವ್ರಿದ್ದಾಗ ಅಂತಿದ್ರು, ಜೋಳ ನೀಡ್ರಿ ಅಂತ ಬರ್ತಿದ್ರು. ಹಂಗೆ ಎತ್ತಿ ಒಂದು ಕಾಲು ಮುರುಕೆ ತೊಗೊಂಬರೋರು. ಎತ್ತಿನ ಕುಂಟೆ ಎತ್ತಿನೊಳಗೆ ನಾಲ್ಕು ಎತ್ತಿನೊಳಗೆ ಕುಂಟೆ ಎತ್ತು ಬಂದೈತಿ, ಜೋಳ ನೀಡ್ರಿ ಏನೋ ಅಂತೀವಿ ಸ್ನೇಹಿತರೆ. ಅಷ್ಟೊಂದು ನೆನಪಿಲ್ಲ.
4 ಗಂಟೆ ಆಯಿತು ಟೈಮು.
ಸಣ್ಣವ್ರಿದ್ದಾಗ ಒಂದು ಜೀವನ ಬೇರೆ, ದೊಡ್ಡರಾಗಿಂದ ಒಂದು.
ಅಲ್ಲಿ ಬಸವಣ್ಣ ತೊಗೋಬೇಕಂದೆ, ಹುಡ್ಕೊಂಬರಕ್ಕೆ ಗಾಂವ್ ಆಗಲ್ಲ ಅಂತೇಳಿ ಹಾಗೆ ಬಂದೆ ಸ್ನೇಹಿತರೆ. ಇವತ್ತೆಲ್ಲ ನಂದು ಪರಿಸ್ಥಿತಿ ನನಗೆ ಗೊತ್ತು ನೋಡಿ. ಅಳಬಾರ್ದು, ಹತ್ರು ಬರಲ್ಲ, ಕರೆದ್ರು ಬರಲ್ಲ. ಇಷ್ಟು ಸಂತಿ ಮಾಡ್ಕೊಂಬಂದಿನಿ, 500 ರೂಪಾಯಿ ಆಯ್ತು ಸ್ನೇಹಿತರೆ. ಅದು 500 ರೂಪಾಯಿ ಫೋನ್ಪೇ ಮಾಡು ಪರ್ಸ್ನಂದ್ರೆ ಕೊಟ್ರೆ ಪರ್ಸ್ನ್ಯಾಗ ಇದು ಪರ್ಸ್ನ್ಯಾಗ ರೊಕ್ಕಾರ ಕೊಟ್ರೆ ಹೋದ್ರೆ ಓದ್ತಿತ್ತು. ಎರಡು ಆಧಾರ್ ಕಾರ್ಡು ಪರ್ಸ್ ಮಟ್ಟ ಕಳ್ಕೊಂಬಂದೆ. ಶ್ರಾವಣಿ ಸಾಲಿ ಸಾಲ ಟೆನ್ಷನ್ ಮಾಡ್ಕೊಂಡು ಸ್ನೇಹಿತರೆ, ಹೆಂಗೆ ಯಾಕಡೆ ಓದ್ತೀನೋ ಹೆಂಗೆ ಬರ್ತೀನೋ ಗೊತ್ತಿಲ್ಲ. ಇದ್ರೊಳಗೆ ಕ್ಯಾರಿ ಬ್ಯಾಗ್ನಾಗ ಪರ್ಸೇ ಇಲ್ರಿ. ಮನೆಗೆ ಬಂದು ನೋಡ್ತೀನಿ ಸ್ನೇಹಿತರೆ ನಾನು. ಈಗ ಪರ್ಸೇ ಇಲ್ಲ ನೋಡಿ. ಇಷ್ಟು ಓದಿನಿ, ಊರ್ಲಿಂತ ಇಟ್ಟು ತೊಗೊಂಬಂದೀನಿ, ಇಟ್ಟು ಹಂಗೆ ಸ್ನೇಹಿತರೆ. ಇದು ಫೋನ್ ಅವ ಏನಾಗೈತೆ ಮಾಡಿಸುವ ಅಂತ ಕೊಟ್ಟಿಲ್ಲ, ಹಂಗೆ ತೊಗೊಂಬಂದೆ ನೋಡಿ. ಇಷ್ಟು ತೊಗೊಂಬಂದೀನಿ, ಪರ್ಸೇ ಇಲ್ಲ ಸ್ನೇಹಿತರೆ. 500 ರೂಪಾಯಿದು ಬಸ್ನಾಗ ಐತಿ. ಒಳ್ಳೆ ಶ್ರಾವಣಿ ಕರ್ಕೊಂಬರಕ್ಕೆ ಹೋಗ್ಬೇಕು ನಾನು. ಈಗ ಈ ಮೊನ್ನೆ ತೊಗೊಂಡು ಶ್ರಾವಣಿ ಕರ್ಕೊಂಬಂದ್ರಾತು. ಹೊಳ್ಳಿ ಹೋಗಿ ಅಲ್ಲಿ ಸೀರೆ ಕೈಲಾಗ ನಿಂತಿದ್ದೆ, ಪರ್ಸಿಂದೊಂದು ನೆನಪಾಯ್ತು. ಇವಾಗ ಸಾಲ್ಯಾಗೂ ಒಂದು ತಾಸು ಹೊರಗೆ ಕುಂತು ಅಳು ಹತ್ತೀವಿ ಸ್ನೇಹಿತರೆ. ವ್ಯಾನ್ ಬಿಡಲ್ಲ ಅನ್ನೋದೊಂದು ಮಕ್ಕಳ ಸಾಲಾಗ ಜವಾಬ್ದಾರಿ ನನ್ನೊಟ್ಟು ಜವಾಬ್ದಾರಿ ನಿಭಾಯಿಸೋದ ಗಟ್ಟಿ. ಎಷ್ಟು ಗಟ್ಟಿಯಾಗಿ ಜವಾಬ್ದಾರಿ ನಿಭಾಯಿಸ್ಕೊಂಡು ಹೋಗ್ತೀವಿ ಅಷ್ಟು ದೇವ್ರು ಯಾಕೆ ಕಷ್ಟ ಕೊಡ್ತಾನ ಅನ್ನಂಗೆ ಆಗ್ಬಿಟ್ಟೆ ಸ್ನೇಹಿತರೆ. ಹನ್ನೆರಡಿದ್ರೆ ಸಿಗಲ್ಲಕ್ಕ, ಪುಣ್ಯದ್ರ ಹೋಗಲ್ಲಕ್ಕ. ಹಿಂಗೆ ಮಾಡಿ ಒಂದು 400 ಕಳ್ಕೊಂಡಿನಿ ರೊಕ್ಕ ಪರ್ಸ್ನಾಗ ಇಟ್ಟು. ನನ್ನ ಸಂತಿ ಕೊಟ್ಟರು ಹೋದ್ರೆ ಓದ್ತಿದ್ದು ಸ್ನೇಹಿತರೆ. ಅಲ್ಲೇ ಬಸ್ನ್ಯಾಗ ಚೀಟಿ ತೆಗ್ಸಕ್ಕೆ ಹೋದ್ನಲ್ಲ, ಹಿಂಗಾಗಿ ಅದು ಮ್ಯಾಗ ತೊಡೆ ಮೆಟ್ಕೊಂಡ್ಬಿಟ್ಟಿನಿ ರೀ, ಹಂಗೆ ಎದ್ದು ಬಂದ್ಬಿಟ್ಟಿನಿ. ಇವ ಈಗ 5 ಹುಡ್ರಾದ್ರೆ ಬಸ್ ಬಿಡ್ತೀನಿ ಅಂತ ಸ್ನೇಹಿತರೆ. 4 ಹುಡ್ರು ಅದಾವು, ಅವರ ಬಸ್ ಬಿಡಾಕ್ತಿರಲ್ಲ. ಹುಡುಗಿ ಕರ್ಕೊಂಬರೋದು ಕಳ್ಸೋದು ದಿನ ಸಮಸ್ಯೆ ಆಗುತ್ತೆ. ಹೆಂಗೆ ಮಾಡಬೇಕು ಹೆಂಗಿಲ್ಲ ಅಂತ ದೊಡ್ಡ ಟೆನ್ಷನ್ ಆಗಿ ಸ್ನೇಹಿತರೆ. ಮಳೆ ಒಂದು ಬರಾಕತ್ತೈತಿ, 4 ಗಂಟೆ ಐತಿ, ನೀವು ಒಳಕ್ಕೆ ಹೋಗಲ್ಲ. ಸುಮ್ಮ ಫೋನ್ ತೊಗೊಂಡು ಈಗ ಹುಡುಗಿ ಕರ್ಕೊಂಬರ್ತೀನಿ ರೀ. ರೊಕ್ಕನೂ ಇಲ್ಲ ಸ್ನೇಹಿತರೆ, ಏನು ಮಾಡೋದು? ಪರ್ಸ್ ಸಿಕ್ಕರೆ ಪಾಡೈತಿ. ಹೊಟ್ಟೆ ಕೂಳಿಲ್ಲ. 9ಕ್ಕೆ ನಾ ಊರಿಗೆ ಬಿಟ್ಟು 9ಕ್ಕೆ ಹೋಗಿ ಊಟ ತೊಗೊಂಬಂದು ಅಲ್ಲೇನಾರು ತಿಂದ್ರೆ ಹೋಗುತ್ತಂತೆ ಜಲಮ.
ತಿಂದ್ರೆ ಹೋಗುತ್ತಾ, ಇನ್ನು ಮಕ್ಳು ಸಾಲಿ ಅದು ಖರ್ಚು ವಜ್ಜೆ ಐತಿ ಅಂತೇಳಿ ಹಂಗೆ ಬಂದು ಅದಕ್ಕೆ ಕಿರಾಣಿ ಸಂತೆ ಮಾಡ್ಕೊಂಡು ಮನೆಗೆ ಬಂದು ಹೆಂಗೆ ಶೇಂಗಾದ ಹೋಳ್ಗೆ ಅದಾವಲ್ಲ ಒಂದೆರಡು ಹೋಳ್ಗೆ ತಿಂದು ಹೊಳ್ಳಿ ಕರ್ಕೊಂಬಂದ್ರಾತಂದು ಮನೆಗೆ ಬಂದು ಸ್ನೇಹಿತರೆ, ಅಲ್ಲಿ ಆಧಾರ್ ಕಾರ್ಡ್ ಚೀಟಿ ಕೊಡಕ್ಕೆ ಹೋಗಿ ಅದು ಪರ್ಸ್ನ ಕಳೆದೋಯ್ತು. ನಮ್ಮ ಮನೆ ನನ್ನಂಥ ಹಣೆಬರ ಯಾರಿಗೆ ಆಗಬಾರ್ದು, ಯಾರಿಗೂ ಬರಬಾರ್ದು ಅಂತ ದೇವ್ರಲ್ಲಿ ಕೇಳ್ಕೊತೀನಿ. ಎಷ್ಟು ಜನ ಓಡಾಡ್ಬೇಕು ಹೇಳ್ರಿ. ಅವರಿಗಪ್ಪ ಏನಂದು 5 ಹುಡ್ರಿ, 10 ಹುಡ್ರಾದ್ರೆ ವ್ಯಾನ್ ಬಿಡ್ತ ಅವ್ರದಾರ ಏನು ಮಾಡ ಬಿಟ್ಟು ಸ್ನೇಹಿತರೆ, ಅವ್ರಿಗೆ ಎಲ್ಲ ಖರ್ಚು ತೆಗ್ದು ಹೋಗ್ಬೇಕಲ್ಲ. ಪಾಪ ನಮ್ಮ ಮರ್ನೊಳಕ್ಕೆ ವ್ಯಾನ್ ಬಿಡ್ತೀನಂದರು. ಈಗ 5 ಹುಡ್ರು, ಈಗ ಒಟ್ಟು ಈಗ 7,000 ರೂಪಾಯಿ ಅರ್ಧ ಸಾಲಿದು ಕಟ್ಟಿರ ಬಿಡ್ತಾರಂತ್ರಿ ಅವರು. 7,000 ರೂಪಾಯಿದು ವ್ಯಾನಿನ ಬಾಡಿಗೆ ಅಂತ ಸ್ನೇಹಿತರೆ, 11,000 ರೂಪಾಯಿ ಸಾಲಿದಂತ, ಅರ್ಧ ಸಾಲಿದ ಅರ್ಧ 7,000 ಎಷ್ಟಾಗುತ್ತೆ ಸ್ನೇಹಿತರೆ. ಇದಿಷ್ಟು ಕಟ್ಟಿದ್ರೆ ವ್ಯಾನ್ ಬಿಡ್ತೀವಿ ರೀ, 5 ಜನ ಆಗಬೇಕು, ಅಡ್ಮಿಷನ್ ಆಗ್ಬೇಕಂತ ಇದು ಅಂದ್ರೆ ಇವಾಗ 4 ಜನ ಆಗ್ಯಾರ. ಶ್ರಾವಣದೊಂದು ಹಚ್ಚಿ 5 ಜನ ಆಗಿ ವ್ಯಾನ್ ಬಿಡಿಸ್ಕೊಂಡ್ರಾತಂತ ನಾ ಮಾಡಿದೆ. ಅವಂದು 7,000, ಇಕ್ಕಿದ್ದು 7,000, 14,000, ಮತ್ತು ಆಕೆ ಅವ್ನು 9,000 ಅಂತ, ಅದೊಂದು 4.5, ಇದೊಂದು 5.5. ಎಲ್ಲಿದ್ದು ಕಟ್ಟಲಿ ಸ್ನೇಹಿತರೆ? ಇಲ್ಲಿ ಕುತ್ತಿಗೆ ಬಂದುಬಿಟ್ಟೈತೆ ನೋಡಿ, ಮಿಕ್ಕೋಗೆ ಸ್ನೇಹಿತರೆ ನನಗೆ. ನಾನು ಸುಳ್ಳು ಹೇಳಲ್ಲ ನಿಮಗೆ. ಸಾಲ್ಯಾಗೂ ಅಂತ ಹಸ್ಕೊಂತರ್ತೀನಿ ನಾನು ಅಂತ ಬರೀ ಯಾರಿಗೆ ಬರಬಾರ್ದಪ್ಪ ದೇವ್ರೇ, ಬಂದರು ದೇವ್ರು ಎಷ್ಟು ಕಷ್ಟ ಕೊಡಬಾರ್ದು. ಎಂಥ ನತ ದುಷ್ಟಿಗೂ ನನ್ನಂಥ ಜೀವನ ಕೊಡಬೇಡಪ್ಪ ದೇವರೇ ನೀನು. ಅಲ್ಲೇ ಕುಂತಿದ್ದೆ ಸ್ನೇಹಿತರು, ಹೋಗೋರು ಬರೋರು ನೋಡಕತ್ರು. ನಂಗೆ ಪರ್ಸ್ ನೋಡಿ ಕೇಳಿ ಒಳಗೆ ಹೋಗೋಕೆ ಮನಸ್ಸಾಗಲಿಲ್ಲ. ಅವು ಗೋಧಿ ಅವೇನು ಇದ್ದಿಲ್ಲ, ಮನೆಗೆ ತೊಗೊಂಬಂದೆ. ಎಲ್ಲ ಕಷ್ಟ ಐತೆ ಜೀವನ ಸ್ನೇಹಿತರೆ, ಜೀವನ ಅನ್ನೋದು ತುಂಬ ಕಷ್ಟ ಐತೆ. ನಿಭಾಯಿಸ್ಕೊಂಡು ಹೋಗೋರಿಗೆ ಗೊತ್ತು. ನನ್ನ ಪರ್ಸ್ ಒಂದು ಇಲ್ಲ ಸ್ನೇಹಿತರೆ, ಪರ್ಸ್ ಇಲ್ಲ. 500 ರೂಪಾಯಿ ನಾ ಅದು ಸಂತಿಗಾರ ಕೊಟ್ಟರೆ ಹೋಗ್ತೈತ್ರಿ. ಇರಲಿ, ಮನ್ಯಾಗ 1 ರೂಪಾಯಿ ಇಲ್ಲ ಸ್ನೇಹಿತರೆ, ಅದು 500 ರೂಪಾಯಿ ಬಿಟ್ಟು 1 ರೂಪಾಯಿ ಇಲ್ಲ. ಅದಕ್ಕಾರ ಇರಲಿ ಅಂತ ನೋಡಬೇಕು. ಇನ್ನು ನಾಳೆಗೆ ಅನ್ನಕ್ಕೆ ರೊಕ್ಕ ಸಜ್ಜು ಮಾಡ್ಬೇಕು. ಯಾರ ಕೈ ಕಾಲು ಹಿಡಿದ್ರೆ ರೊಕ್ಕ ಸಂಬಂಧ ಫೀ ಕಟ್ಟಬೇಕು. ಇಂಥದ್ರ ಸ್ನೇಹಿತರೆ, ನಿನ್ನೆನೂ ಟೆನ್ಷನ್ ಆಗೈತೆ ನನ್ನ ಕಮೆಂಟ್ ಬಗ್ಗೆ. ಅವೆಲ್ಲ ಕಮೆಂಟ್ ಹಾಕಿ ಹೇಳಿದ್ನಲ್ಲ ನಿಮ್ಗೆ, ನೀವೆಲ್ಲರೂ ಅದು ರ್ಯಾಬೋಟ್ ಇದ್ದಿರ್ಬೇಕು ಬಿಡ್ರಿ ಅವ್ರದ್ದು. ಅವ್ರು ರ್ಯಾಬೋಟ್ ಅದಾರ, ಏನು ಮಾಡ್ರೆ ತಪ್ಪು ಮಾಡಲ್ಲ ಮನುಷ್ಯನ ಅಲ್ಲ ಅಂದ್ರೆ ಮನುಷ್ಯ ಆದ್ಮ್ಯಾಗ ತಪ್ಪು ಮಾಡಲೇಬೇಕು ಸ್ನೇಹಿತರೆ. ನಾನೇನು ಭಾಳ ಸಾಲಿ ಕಲ್ತೆ, ನನಗೆ ಒಂದು ಟೆನ್ಷನ್, 100 ಟೆನ್ಷನ್ ಇರ್ತಾವೆ ರೀ. ಅವ್ರಂಗೆ ತಿದ್ದಿ ತಿದ್ದಿ ನೋಡೋಕೆ 100 ಕೆಲಸ ಇರ್ತಾವೆ, 100 ಟೆನ್ಷನ್ ಇರ್ತಾವೆ, 100 ಜವಾಬ್ದಾರಿ ಇರ್ತಾವೆ. ಅವ್ರಿಗೇನು ರೀ ಅವ್ರದ್ದು ಚಾನಲ್ ಐತೆ ಸ್ನೇಹಿತರೆ. ನಾನು ಯಾಕೆ ಸ್ಕ್ರೀನ್ಶಾಟ್ ಹೊಡೆದು ಹಾಕಲಿಲ್ಲ ಅಂದ್ರೆ ಅವ್ರ ಮರ್ಯಾದೆ ಹೋಗೋದು ಬೇಡ, ಅವ್ರ ಚಾನಲ್ಗೂ ಸಪೋರ್ಟ್ ಮಾಡೋರು ಭಾಳ ಮಂದಿ ಇರ್ತಾರೆ, ಅವರಿಗೆ ನಮ್ಮಿಂದ ತೊಂದರೆ ಆಗೋದು ಬೇಡ. ಆಕೆ ಮತ್ತು ಅದಕ್ಕೆ ರಿಪ್ಲೈ ಮಾಡಂತೀಯಾರ ಸ್ನೇಹಿತರೆ. ಏನಂತ ಹಾಕ್ಯಾರಂದ್ರೆ, ಯವ್ವ ನೀ ಫಸ್ಟ kannada ಕರೆಕ್ಟಾಗಿ ಓದು, kannada ಕರೆಕ್ಟಾಗಿ ಮಾತಾಡು, ಇದಕ್ಕೆ ಏನಂತ ರಿಪ್ಲೈ ಮಾಡಿ, ನೀ ಏನು ಹೇಳ್ತಿದ್ದಕ್ಕೆ ನಾ ಹೇಳೋದಕ್ಕಂತ ರಿಪ್ಲೈ ಮಾಡಂದ್ರೆ ಎಂಥ ಹೇಳ್ತೀನಿ ಜನ ಆಯ್ತು ಅಂತ ತಿಳ್ಕೊರಿ. ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಕಷ್ಟ ಅರ್ಥ ಮಾಡ್ಕೊಲಿಕ್ಕೆ ಎಂಥ ಜನ ಇದ್ದಿರಬೇಕು ಸ್ನೇಹಿತರೆ. ನಾನು ಅದೇನು ಮಾತಾಡಲ್ಲ ರೀ, ನಿಮಗೆಲ್ಲ ಗೊತ್ತಾಗಿ ನಾನು ಏನು ಅನ್ನೋದು ನನಗೆ ಗೊತ್ತು, ನಮ್ಮ ವರ್ಷಗಳೇನು ನನಗೆ ಗೊತ್ತು ಸ್ನೇಹಿತರೆ. ಈಗ 500 ರೂಪಾಯಿ ಪರ್ಸ್ ಸಿಕ್ಕರೆ ಸಾಕು ಅನ್ನಂಗೆ ಆಗ್ಯದ ಸ್ನೇಹಿತರೆ ನನಗೆ. ಇವತ್ತು ಫುಲ್ ಶ್ರವಣಿದ ಟೆನ್ಷನ್ ಆಗೈತೆ. ನಾವು 9ಕ್ಕೆ ಉಪ್ಪಿಟ್ಟು ತಿಂದು ಮನೆ ಬಿಟ್ಟಾಕಿ ನಾ ಶ್ರವಣ ಅಲ್ಲಿ ಊರಾಗ ಅದಾನ. ಈಕಿ ಶ್ರವಣಿ ಕರ್ಕೊಂಬರ್ತೀನಿ ರೀ. ಮತ್ತು ಅದೊಂದು ಬಸ್ ಹೋತಂದ್ರೆ ಲಾಸ್ಟ್ ಬಸ್ ರೀ ಸ್ನೇಹಿತರೆ, ಮತ್ತು ಅದು ಸಿಗಲ್ಲ. ಅದೇ ಬಸ್ನ್ಯಾಗ ಬಿಟ್ಟು ಬಂದೀನಿ, ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಹೋಗಂಗೆ ಹೋಗ್ತೀನಿ ರೀ. ಹಣೆ ಬರ ಕೊನೆ ಯಾರು ಸ್ನೇಹಿತರೆ, ಯಾರು ಏನು ಮಾಡೀರಿ ಎಲ್ಲರೂ ಕೇಳಿರಿ, ಹೆಲ್ಪ್ ಮಾಡ್ತೀನಿ ಅಂತೇಳಿ ಸ್ನೇಹಿತರೆ. ಕೇಳೋದು ಅಷ್ಟೊಂದು ಸರಿಯಲ್ಲ, ಯಾಕಂದ್ರೆ ನಿಮಗೂ ದುಡಿದ್ರೆ ಅಮೌಂಟ್ ಬಂದಿರ್ತದೆ, ದುಡಿಲಾರನ ಬಂದಿಲ್ಲ. ಎಷ್ಟು ಮಂದಿ ಹೆಲ್ಪ್ ಮಾಡಿರಿ, ನಾ ಕೇಳಾರನೇ ನನ್ನ ಮನಸ್ಥಿತಿ ಅರ್ಥ ಮಾಡ್ಕೊಂಡು ನೀವು ಪ್ಲೀಸ್ ಬ್ಯಾಡ ಅನ್ಬೇಡ್ರಿ ತಗೋರಿ ಅಂತ ಹೆಲ್ಪ್ ಮಾಡೀರಿ. ತಿಂದೀನಿ ರೀ, ತಿಂದರೂ ತಿಂದಿಲ್ಲ ಅಂತ ದೇವ್ರು ಮೆಚ್ಚಲ್ಲ. ಏನು ಮಾಡೋದು, ಕೊಟ್ಟಿರಿ ಅಪ್ಪಿ ಬಾ. ನಾ ಖರೆ ಹೇಳ್ಬೇಕು ಸ್ನೇಹಿತರೆ, ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯನಿಂದ ನನ್ನದು ಅರ್ಧ ಉಸಿರಾಡಕತ್ತೀನಿ ಅಂತಲೇ ಹೇಳ್ಬೋದು. ಇವತ್ತು ಆಕೆ ಶ್ರಾವಣಿ ವ್ಯಾನ್ ಹಂಗೆ ಹಿಂಗೆ ಮಾಡಿ ಅವ್ರ ಕಾಲು ಕೈ ಹಿಡಿದು 5 ಹುಡ್ರು ಬರ್ತಾವ್ರಿ ಅಂತೇಳಿ ವ್ಯಾನ ಊರಿಗೆ ಬಿಡ್ಸಂಗೆ ವ್ಯವಸ್ಥೆ ಮಾಡಿದ್ರು. ಮಾಲಕ್ರಿಗೆ ಫೋನ್ ಹಚ್ಚಿ ಅಲ್ಲಿ ಇಲ್ಲಿ ಅಡ್ಡಾಡಿ ಸ್ನೇಹಿತರೆ ಅದನ್ನು ಹೇಳಿದ್ರೆ ಹೆಂಗೆ ಗಂಡು ಮಕ್ಳಿದ್ರೆ ಹೆಂಗಾರ ಮಾತಾಡಿ ಗಂಡು ಮಕ್ಳು ಗಂಡು ಮಕ್ಳು ಮಾತಾಡಿ ಬಿಡಿಸ್ತಾರೆ. ನಾನಂದ್ರೆ ಹೆಂಗೆ ಮಾಡಿರ್ಬೇಕು ರೀ. ಮತ್ತು ಮಾತಾಡ್ಕೊಂಡು ಮತ್ತು ಅವ್ರ ಅವಿ ಕರೆಸಿ 4 ಅಡ್ಮಿಷನ್ ರೆಡಿ ಆಗ್ಯಾವ ಸ್ನೇಹಿತರೆ. ಇವಾಗ ವ್ಯಾನ್ ಬಂದು ಸಾಕು ಶ್ರಾವಣ ಬಚ್ಬೇಕಂದ್ರೆ ಹಿಂದೆ ಇಲಾಜಿಲ್ಲ ರೀ. ನಮ್ಮ ಮೈದನ ಮಕ್ಳು ತೋರಿಸಿರ್ಬೇಕು, ನೋಡಿರ್ಬೇಕು ವಿಡಿಯೋದಾಗ 2-3 ಹುಡ್ರು ಬರ್ತಾರೆ ಸ್ನೇಹಿತರೆ. ನಮ್ದು ಹಣೆ ಬರ ಅಂತ ಅವ್ರ ಅಪ್ಪನ ಇದ್ರೆ ಕಲಿಸ್ತಿದ್ನಲ್ಲ ಅಂತೇಳಿ 12 ತಿಳಿದು ಹತ್ತು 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 ಮನೆಗೆ ಬಂದೆ ಸ್ನೇಹಿತರೆ. ಮನೆಗೆ ಬರೋ ಮತ್ತು ಇಂಥ ಹೋಲಿ ಒಂದು ನನಗೆ ಹೊಟ್ಟೆ ಹೊಟ್ಟೆ ಹಸ್ದು ಹೊಟ್ಟೆ ತುಂಬ್ದಂಗಾಯ್ತು ಸ್ನೇಹಿತರೆ. ಮನೆಗೆ ಬಂದು ಕೇರಿ ಒಂದು ಶೇಂಗಾ ಹೋಗೈತಿ ಸಂತಿ ಇಟ್ಟು ಒಳಗೆ ಕರ್ಕೊಂಬಂದ್ರತ್. ಹೆಂಗಾರ ಆಧಾರ್ ಕಾರ್ಡ್ ಐತಿಲ್ಲ, ಫ್ರೀ ಐತೆ ಅಂದೆ. ಫ್ರೀ ಅನ್ನೋಕೆ 500 ರೂಪಾಯಿ ಸ್ನೇಹಿತರೆ. ಮಕ್ಕಳಿಗೆ 1 ರೂಪಾಯಿ ಏನೋ ತಿನ್ಸ್ಲಾರ 500 ರೂಪಾಯಿ ಇಟ್ಕೊಂಡೆ ಅಂತಲೇ. ಬನ್ನಿ ಸ್ನೇಹಿತರೆ, ಹೋಗಿ ಶ್ರಾವಣಿ ಕರ್ಕೊಂಬರ್ತೀನಿ, ಮತ್ತೆ ಹೇಳ್ತೀನಿ ನಿಮಗೆ. ಇಂಥ ಎಲ್ಲ ನಾವು ಕಷ್ಟ ನಿಭಾಯಿಸ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಇಷ್ಟೆಲ್ಲ ಮಾಡುವ ಹೊತ್ನ್ಯಾಗ kannada ಟೈಪಿಂಗ್ ಮಾಡಿರಿ, kannada ಕರೆಕ್ಟಾಗಿ ಮಾತಾಡ್ರಿ ಅಂತಾರೆ. ನಾವು kannada ಮಾತಾಡೋ ಹಿಂದಿ ಇಂಗ್ಲೀಷ್ ಮೊದಲೇ ಬರಲ್ಲ ನನಗೆ, ಕನ್ನಡನೇ ಮಾತಾಡೋದು. ಒಬ್ಬರು ಸಿಸ್ಟರ್ ನಾವು ಹೆಂಗಿದ್ರು ನಮ್ಮ ಸಾವಿತ್ರಿ ಸಿಸ್ಟರ್ ಇಷ್ಟನೇ ಅಂದ್ರಲ್ಲ, ಅದು ಖುಷಿ ಆಯಿತು. ಯಾಕಂದ್ರೆ ನಿಮ್ಮ ಪ್ರೀತಿ ವಾತ್ಸಲ್ಯಕ್ಕೆ ನಾ ಏನೂ ಬೆಲೆ ಕಟ್ಟೋಕ್ಕೆ ಆಗಲ್ಲ, ಬೆಲೆ ಕಟ್ಟೋಕ್ಕೆ ಸಾಧ್ಯನೂ ಇಲ್ಲ.
ಏನಂತ ಒಂದು ಎಮೋಷ್ನಲ್ ಅದೇನು ರೀ ಸ್ನೇಹಿತರೆ. ಈಗ ಹೋಗ್ತೀನಿ ರೀ, ಮಾತಾಡೋಕ್ಕಾಗಲ್ಲ. ನಾವು ಯಾವ್ಯಾವ ಕಮೆಂಟ್ ಏನು ಹಾಕ್ಯಾರ ಅಂತ ರಿಪ್ಲೈ ಮಾಡ್ತೀನಿ ಮುಂದೆ ಬರೋ ವಿಡಿಯೋದಾಗ. ಬನ್ನಿ ಹೋಗಿ ಬರೋಣ. ಶ್ರಾವಣಿ ಕರ್ಕೊಂಬಂದು ಮತ್ತೆ ಅಲ್ಲಿ ಹೋಗಿ ಏನಾರ ವಿಡಿಯೋ ಪರ್ಸ್ ಸಿಕ್ತಂದ್ರೆ ಏನಾರ ಕಂಟಿನ್ಯೂ ಮಾಡ್ತೀನಿ ರೀ. ದೇವ್ರ ಪುಣ್ಯ ಅಂತ ಅದು ಸಿಗಬೇಕು. ನಾವೊಂದು ಹೆಲ್ಪ್ ಮಾಡಿ ಸ್ನೇಹಿತರೆ, ಇವತ್ತೇ ಆಗೈತೆ ಅದು ಹೆಲ್ಪು ನಾನು ಮಾಡಿದ್ದು. ನಾವು 10 ರೂಪಾಯಿ ಹೆಲ್ಪ್ ಮಾಡಿದ್ರೆ 500 ರೂಪಾಯಿ ಸಿಗ್ಬೇಕು ನನ್ನ ಭಾವನೆ ತಕ್ಕ. ಅದು ಏನನ್ನ ಮುಂದೆ ಹೇಳ್ತೀನಿ ರೀ, ಹೋಗಿ ಕರ್ಕೊಂಬರ್ತೀನಿ ರೀ ಆಕಿನ. ಮಳೆ ಬರಾಕತ್ತೈತಿ ನೋಡಿ ಸ್ನೇಹಿತರೆ, ಹೊಂಟೀನಿ. ಸಿಕ್ಕರೆ ಸಿಗಲ್ಲಕ್ಕ, ಸಿಗ್ಲಿಕ್ಕೆ ಬಿಡಲ್ಲಕ್ಕ. ಛತ್ರಿ ತೊಗೊಂಟೀನಿ, ಫೋನ್ ಛತ್ರಿ ನೋಡಿ. 1 ರೂಪಾಯಿ ಇಲ್ಲ ಅಮೌಂಟು ಕೈಯಾಗ. ಮಳೆ ನೋಡಿ, ಮಳೆ ಒಂದು ಸಣ್ಣ ಬರಾಕತ್ತೈತಿ. ನಾ ಹಿಂದೆ ಬಸ್ನ್ಯಾಗ ಬಿಟ್ಟಿನಿ, ಪಕ್ಕ ನೆಪೈತ್ರಿ. ನಾ ಟಿಕೆಟ್ ತೊಗೊಂಡೆಲ್ಲ ಬಸ್ನ್ಯಾಗ ಬಿಟ್ಟಿನಿ ಸ್ನೇಹಿತರೆ.
ಸ್ನೇಹಿತರೆ, ಬಂದು ಎಗ್ ರೈಸ್ ಮಾಡಿದೆ. ಊರಿಗೆ ಬಂದು ಕೇರಿ ಪರ್ಸನ್ನು ಸಿಕ್ತು ಸ್ನೇಹಿತರೆ. ನಾ ಆಮೇಲೆ ಊಟ ಮಾಡಿ ಹೇಳ್ತೀನಿ. ಇವಾಗ ಲಾಗ್ ಚಾಲು ಮಾಡಾಕತ್ತೀನಿ. ಬನ್ನಿ ಸ್ನೇಹಿತರೆ, ಎಗ್ ರೈಸ್ ಊಟ ಮಾಡೋಣ ಎಲ್ಲರಿಗೆ. ಮಸ್ತಾಗತ್ತೆ, ಟೇಸ್ಟಿ ಆಗುತ್ತೆ ನೋಡಿ ಎಗ್ ರೈಸು. ಇದು ಶ್ರಾವಣಿ ಉಂತ ಇಷ್ಟೇ ಮಾಡಿ ನೋಡಿ, ಎಷ್ಟು ಹಾಕೊಂಡು ಇಷ್ಟೇ ಸ್ವಲ್ಪ ಮಾಡಿರಿ. ಯಾಕಂದ್ರೆ ಶ್ರಾವಣನೂ ಊರಾಗಿಲ್ಲ, ಶ್ರಾವಣ ಊರಾಗ ಬಿಟ್ಟು ಬಂದಾನ. ಶ್ರಾವಣಿ ಉರ್ಸು ಅಭ್ಯಾಸ ಮಾಡಿ ಬುಕ್ಕ ತೆಗಿ ಅಂತ ಹೇಳಕತ್ತೀನಿ, ಕುಂತಾಳ್ರಿ. ಬನ್ನಿ ಸ್ನೇಹಿತರೆ, ನಾ ಎಗ್ ರೈಸ್ ಊಟ ಮಾಡಿ ಹಸು ಆಗೈತೆ ಸ್ನೇಹಿತರೆ. ಊಟ ಮಾಡ್ಕೇರಿ ಮತ್ತೆ ಹೇಳ್ತೀನಿ ನಿಮ್ಗೆ ಪರ್ಸ್ ಹೆಂಗೆ ಸಿಕ್ತು, ಏನಾಯ್ತು, ನಾನು ಒಂದು ಹೆಲ್ಪ್ ಮಾಡಿದ್ದೆ, ಆ ಹೆಲ್ಪ್ ಈ ಹೆಲ್ಪು ಏನಂತಾರಲ್ಲ ಸ್ನೇಹಿತರೆ, ನಮ್ದು ಅನ್ಯದ ಹತ್ರ ಅನ್ಯದ ಔಷಧಕ್ಕೆ ಒಯ್ಯಲ್ಲ ಅಂತ. ನಾವು ಕಷ್ಟಪಟ್ಟು ದುಡ್ದು ಅಮೌಂಟ್ ಇತ್ತು, ಅದು ಟೀಚಿಂಗ್ ಮಾಡಿದ ಅಮೌಂಟು ನಮಗೆ ಸಿಕ್ತು ಸ್ನೇಹಿತರೆ. ಹೇಳ್ತೀನಿ ನಿಮ್ಗೆ ಆಮೇಲೆ. ಊಟ ಮಾಡೋಣ ಬನ್ನಿ, ಊಟ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಎಗ್ ರೈಸ್ ನೋಡಿ ಮಸ್ತಾಗೈತೆ ಸ್ನೇಹಿತರೆ ಎಗ್ ರೈಸ್.
ಇವತ್ತಿನ ನನಗೆ.
ಹಾಂ, ನೀ ಬುಕ್ಕ ಪ್ಯಾಕ್ ಮಾಡಿ ಊಟ ಮಾಡಿ, ನಮ್ಮ ಕೈ ತಕ್ಕೊಂಬ ಹೋಗಿ, ಕೈ ತಕ್ಕೊಂಬ ಊಟ ಮಾಡು.
ಪೆನ್ನಿನ ಮಸಿ ಹತ್ತಿತ್ತು.
ಹ್ಞೂ.
ಸ್ನೇಹಿತರೆ, ಶಿಸ್ತಾಗಿ ಊಟ ಆಯಿತು. ಊಟ ಮಾಡಿ ಕುಂತೆ. ಇವಾಗ ಒಂದಿಷ್ಟು ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ಆತಂತ ಮಾಡಾಕತ್ತಿ ಸ್ನೇಹಿತರೆ. ಈ ಮತ್ತೇನ ಸ್ನೇಹಿತರೆ, ನಾನು ಸೀದಾ ಹುಚ್ಚರ್ಕಿಂತ ಹುಚ್ಚಾಗಿದ್ದು ನೋಡಿ. ಪರ್ಸ್ ಕಳೀತಾನೆ ಅಳ್ಕೊ ನಾನು ಮತ್ತು ಅಷ್ಟು ದುಃಖ ತಡಲಿ ಸ್ನೇಹಿತರೆ. ಸಾಲ್ಯಾಗ ಆಗಿದ್ದೊಂದು ದುಃಖ, ಇಲ್ಲ ಮನೆ ಬರ್ನ ಇದೊಂದು ದುಃಖ. ಹತ್ತು ಒಂದು ತಾಸು ಹತ್ತು ಹತ್ತು ಸಾಕಾಗಿ ಮತ್ತು ಅಲ್ಲಿ ಬಸ್ ಗೀಸ್ ಹೋಗಿತ್ತಂತ ಹೋದೆ. ಹೋಗೋರಾಗ ಪುಣ್ಯದಿತ್ತು ಸ್ನೇಹಿತರೆ, 500 ರೂಪಾಯಿ ಸಿಕ್ಕು, ಪರ್ಸನ್ ಸಿಕ್ತು. ಅದು ಹೆಂಗೆ ಸಿಕ್ತು ಏನಂತ ಸ್ನೇಹಿತರೆ, ಇವತ್ತು ನೋಡಿ ಅಲ್ಲಿ ನಾ ಮುದ್ದೇಬಿಹಾಳ ಶ್ರಾವಣಿ ಸ್ಕೂಲ್ ಎಲ್ಲ ಮಾತಾಡಿ ಮೆಟ್ಕಟ್ ಮಾಡಿ ಮತ್ತು ಮಾಲಕ್ರು ಫೋನ್ ಹಚ್ಚಿ, ಸಾಲಿ ಮಾಲಕ್ರು ಫೋನ್ ಹಚ್ಚಿ, ಅಪ್ಪ ಏನಂದರು ನೋಡಿ ಸರ್, ನಮ್ಮಂಥ ಮಕ್ಳು ಎಲ್ಲಿ ಕಲಿಬೇಕು ರೀ, ಹೆಂಗೆ ರೀ ಅಂತೇಳಿ ವಿಚಾರಿಸಿ, ಕಾಲು ಹಿಡ್ಕೊತೀನಿ ರೀ, ಬಸ್ ಬಿಡಿರಿ ನಮ್ಮ ಊರಿಗೆ ಅಂತಂದು ಅವರೆಲ್ಲ ಇದು ಮಾಡ್ಕೇರಿ. ಅಲ್ಲೆಲ್ಲ ಅವರು ಕುಂದ್ರಿ ನೋಡೋಣ ರೀ, ಅದು ಆಯ್ತು ರೀ, ಇದು ಆಯ್ತು ರೀ, ಇದು ಅಡ್ಮಿಷನ್ ಮಾಡಿರಿ, ಹಂಗಾಯ್ತು ಹಿಂಗಾಯ್ತು ಅಂದರು. ಆದ್ರೆ ಆಯ್ತು ಬಿಡು, ನಾಳೆಗೆ ರೊಕ್ಕ ತುಂಬೇಕು ರೀ ನೀವು ಅಂದ್ರು ಸ್ನೇಹಿತರೆ. ನೋಡಿ, ರೊಕ್ಕ ದುಡ್ಡಿದ್ರೆ ದುನಿಯಾ ಸ್ನೇಹಿತರೆ, ದುಡ್ಡು ಇರ್ಲಿಕ್ಕಂದ್ರೆ ಏನೂ ಇಲ್ಲ ಜೀವನ ಅಂದರು. ಆದ್ರೆ ಆಯ್ತು ಬಿಡು, ವ್ಯಾನಿಗೆ ಮಾತ್ರ ಎಲ್ಲರಿಗೂ ಕಂಪಲ್ಸರಿ ವ್ಯಾನಿಗೆ ತುಂಬಲೇಬೇಕಂತ್ರಿ. ನಾವು ಅಲ್ಲೆಲ್ಲ ವಿಚಾರಿಸ್ಕೊಂಡ್ವಿ. ಒಂದು 2-3 ತಾಸು ಅಲ್ಲೇ ಸಾಲಿ ಬುಡಕ್ಕೆ ಕುಂತು ಸ್ನೇಹಿತರೆ, ಚಿಂತೆ ಮಾಡ್ಕೊತ ಕುಂತು ಹೆಂಗೆ ಮಾಡಬೇಕಪ್ಪ, ದೇವ್ರು ಇಷ್ಟು ಯಾಕೆ ನನಗೆ ಕಷ್ಟ ಕೊಡ್ತಾನೆ ಅಂತೇಳಿ ಅತ್ತೆ. ಸಾಲೆಲ್ಲ ಚೆನ್ನಾಗಿದೆ ಸ್ನೇಹಿತರೆ, ನಮ್ಮಂಥ ಬಡ್ರ ಮಕ್ಳು ಕಲಿ ಸಾಲ ಎಲ್ಲವು.
ಶ್ರೀಮಂತ್ರ ಮಕ್ಳು ಕಲೀವ್ರಿ. ಹಿಂಗಾಗಿ ಮತ್ತು ಅವರು ಹಂಗೆ ಬೇಡ್ರಲ್ಲ. ನಾವು ಆ ಶಾಲಿಗೆ ಆಸೆ ಪಟ್ಟಿದ್ದು ಒಂದು ತಪ್ಪಾಗೈತೋ, ಯಾವ ಶಾಲಿಗೆ ಹಚ್ಚೋದು ಒಂದು ತಪ್ಪಾಗೈತೋ. ನಮ್ಮ ಅಣ್ಣ ಒಂದು ಸ್ವಲ್ಪ ಕೊಡ್ತೀನಿ ರೊಕ್ಕ ಅಮೌಂಟ್ ಕೊಡ್ತೀನಮ್ಮ, ನೀನು ಒಟ್ಟು ಹಾಕಿ ಹಚ್ಚು, ಚಲೋ ಶಾಲಿಗೆ ಹಚ್ಚು ಅಂದ. ಹಿಂಗಾಗಿ ಆ ಶಾಲಿಗೆ ನಾನು ಹೋಗ್ಬೇಕಾಯ್ತು ಸ್ನೇಹಿತರೆ. ಇಲ್ಲಿ ಅಂಥ ಶಾಲಿಗೆ ಸವಾಸನೆ ಮಾಡಕ್ಕೆ ಹೋಗ್ತಿದ್ದಿಲ್ಲ. ಇವಾಗ ನಾಲ್ಕೇ ಹುಡ್ರಾಗೆ ಸ್ನೇಹಿತರೆ, ಅದು ವ್ಯಾನ್ ಎಲ್ಲಿ ಮಾಡ್ಬಾರ್ದು ಬಂದ್ ಮಾಡ್ತಾರೋ ಬಿಡ್ತಾರೋ ಅನ್ನೋದು ಒಂದೊಂದು ಟೆನ್ಷನ್ ಆಗಿಬಿಟ್ಟೈತೆ. ನೋಡುವ ಸ್ನೇಹಿತರೆ, ಹೆಂಗೆ ಹೆಂಗಾಗುತ್ತೆ ಆಗಲಿ. ಈ ಮಾತ್ರ ಎಲ್ಲ ಮೆಟ್ಕಟ್ ಮಾಡಿ ಬಂದೀವಿ. ಪರ್ಸನ್ನು ಸಿಕ್ತು. ನಾನು ನಿಮ್ಗೆ ಪರ್ಸ್ ಸಿಕ್ಕಿದ್ದು ಏನಾಗುತ್ತೆ, ಹೆಂಗೆ ಏನು ಅನಿಸಿದೆ. ನಾವು ಒಳ್ಳೇದು ಮಾಡ್ರೆ ಒಳ್ಳೇದು ಸಿಗಲಿ, ಕೆಟ್ಟ ಮಾಡಿ ಕೆಟ್ಟ ಸಿಗಲ್ಲ. ಆಕೆನೆಲ್ಲ ಕಳಿಸಿ ಬಸ್ ಸ್ಟ್ಯಾಂಡ್ಗೆ ಬಂದು ಸ್ನೇಹಿತರೆ. ಬಸ್ ಸ್ಟ್ಯಾಂಡ್ ಬರೋಕೆ ಮೂರಾಗಿ ಟೈಮು. ನಾವು ಅಲ್ಲಿ ಹಂಗೆ ನಮ್ಮ ನೆಗೆಣ್ಣೆ ಅವು ಸಿಕ್ಕರು ಮಾತಾಡ್ಕೊತ ನಿಂತಿದ್ದೆ ಅವ್ರು ಆಕಿ ಕೂಡ. ಒಬ್ಬರು ಕಾರ್ನ್ಯಾಗ ಬಾಳೆಹಣ್ಣು ತೊಗೊಳಕತ್ತಿದ್ರು ಸ್ನೇಹಿತರೆ. ಅವ್ರು ಬಾಳೆಹಣ್ಣು ಕೊಡೋದು ಕುಂತೋಗ ಅಣ್ಣಗೆ ಕಾಲಿಲ್ಲ. ಅವ್ರು ಕಾರ್ನ್ಯಾಗ ಇದ್ದವ್ರು ಇಳ್ಯಾಕೆ ತಯಾರಿಲ್ಲ ಸ್ನೇಹಿತರೆ. ನನ್ನ ಕಾಲಿಲ್ಲ ರೀ, ಹೆಂಗೆ ಮಾಡ್ರಿ ಅಂದ್ರೆ ನಾನು ಇಸ್ಕೊಂಡೋಗಿ ಆ ಕಾರ್ನವ್ರಿಗೆ ಕೊಟ್ಟೆ. ಅಕ್ಕೋರು ಇದ್ರು ಬಿಡ್ರಿ ಅವರು. 60 ರೂಪಾಯಿ ಅವ್ರು ನನ್ನ ಕೈಯಾಗ ಕೊಟ್ಟರು ಸ್ನೇಹಿತರೆ. 60 ರೂಪಾಯಿ ಅವ್ರು ನನ್ನ ಕೈಯಾಗ ಕೊಡೋಣ ನಾನು ಏನು ಮಾಡಿದೆ, ಅವರು ಒಂದು ಡಜನ್ ಕೇಳ್ರಿ ಅಂತಂದರೆ 50 ಅಂದರು. 50 ಬಾಳೆಹಣ್ಣು ಕೊಟ್ರಿ. 10 ರೂಪಾಯಿ ಒಳ್ಳೆ ಅವ್ರು ಕಾರ್ ಅಕ್ಕೋರಿಗೆ ಕೊಟ್ಟೆ. ಇಲ್ಲರಿ ಅಕ್ಕೋರು, ನಿಮ್ದು ಹೊಂಟಿತ್ರ ಕಾರ್ ಅಕ್ಕೋರು ನಿಂದಿರಲ್ಲ ಅಂತಂದು ಯಾಕೆ ಅವಿ ಅಂತಂದ್ರು. 10 ರೂಪಾಯಿ ಉಳ್ದೈತ್ರಿ ತೊಗೊಂಡೋರಿ ಅಂತ ತೊಗೊಂಡೋದ್ರು. ಅದೇ ಸ್ನೇಹಿತರೆ, ನಾವು ಇನ್ನೊಬ್ರದ್ದು ಯಾರ್ದೋ 1 ರೂಪಾಯಿ ತಿನ್ನಬಾರ್ದು ಅಂತ ಮಾಡಿದ್ದು ನಮ್ಮ ರೊಕ್ಕ ಎಲ್ಲಿ ಹೋಗಲ್ಲ ಸ್ನೇಹಿತರೆ. ನಾ ಅದೇ ಅದು 10 ದೇವರು ಗುಣ ಪರೀಕ್ಷೆ ಮಾಡ್ದೆ ನೋಡಿ ಸ್ನೇಹಿತರೆ. ಇವತ್ತು 10 ರೂಪಾಯಲ್ಲಿ ಏನು ನಾ ತಿಂದಿದ್ದೆ, ಇವಾಗ 500 ರೂಪಾಯಿ ನಾನು ಡ್ಯಾಮ್ ಅಂತ ಸ್ನೇಹಿತರೆ. ಪಕ್ಕ ನೋಡಿದ್ದು ಅವ್ರದ್ದು 10 ರೂಪಾಯಿ ಅವ್ರಿಗೆ ಕೊಟ್ಟೆ, ಇಲ್ಲ ನಂದು 500 ರೂಪಾಯಿ ಉಳಿತು ಸ್ನೇಹಿತರೆ. ಹಂಗಂದ್ರೆ ಒಬ್ರು ಅಕ್ಕೋರು ಯಾರ ಇಲ್ಲಿ ಯಾರೋ ಪರ್ಸ್ ಬಿಟ್ಟು ಹೋಗ್ಯಾರ ಅಂತ ಕಂಡಕ್ಟ್ರ್ ಕೈ ಕೊಟ್ಟರೆ ಕಂಡಕ್ಟ್ರ್ ಮುಂದೆ ಹೋಗಿದ್ರು. ನಾ ತೊಗೊಂಡು ನೋಡಿದೆ ಅಮೌಂಟ್ ಇದ್ದು ಸ್ನೇಹಿತರೆ. ಅವ್ರು ನೋಡಿಲ್ಲ, ಅವರು ಬಿಚ್ಚಿಲ್ಲ ಇವರು ಬಿಚ್ಚಿ ಸ್ನೇಹಿತರೆ. ಬಿಚ್ಚಿದ್ರೆ ಹೆಂಗಾಗಿತ್ತು ಹೆಂಗೆ ದೇವ್ರ ಪರಮಾತ್ಮ ಆಟ. ಅಲ್ಲಿ ನೋಡಿ ಇವತ್ತು ಎರಡು ಪರೀಕ್ಷೆ ದೇವ್ರ ಗುಣ ಪರೀಕ್ಷೆ ಮಾಡ್ದಂಗೆ ಸ್ನೇಹಿತರೆ. 10 ರೂಪಾಯಿ ಅಲ್ಲಿ ಪರೀಕ್ಷೆ ಮಾಡೋಣ, 500 ರೂಪಾಯಿ ಇಲ್ಲಿ ಪರೀಕ್ಷೆ ಮಾಡಿ ನೋಡಿ. ಬಸ್ ಪರ್ಸ್ ಬಿಟ್ಟು ಬರೋಕೆ 10 ರೂಪಾಯಿ ಅವ್ರಿಗೆ ಕೊಟ್ಟೆ, ನನ್ನ 500 ರೂಪಾಯಿ ಬಂತು ಸ್ನೇಹಿತರೆ. ಅದಕ್ಕೆ ಹೇಳ್ತೀನಿ ರೀ, ನಿಜ ಸತ್ಯಕ್ಕಿರಿ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ ಅಂತಾರೆ. ಸತ್ಯಕ್ಕಿರಿ, ನಾವು ಎಷ್ಟು ಸತ್ಯ ನಡಿತೀವಿ ಅಷ್ಟು ದೇವ್ರು ಇದ್ದೇ ಇರ್ತಾರೆ ನಮ್ಮಿಂದ. ನನಗೆಲ್ಲ ಅನುಭವ ಆಗ್ಯದ ಸ್ನೇಹಿತರೆ. ಆದ್ರೆ ನನ್ಗೆ ಇವಾಗ ಅನ್ಸುತ್ತೆ, ನಮ್ಮ ಮಧ್ಯದಾಗ ಯಾಕೆ ಎಷ್ಟು ಫೀಲಿಂಗ್ ಮಾಡ್ಕೊ ಹತ್ನಿ ಅನ್ನೋದು. ಆ ಹೊತ್ತಿಗೆ ಆ ಮೂಮೆಂಟಿಗೆ ನಮ್ದು ಹೆಂಗೆ ಇರ್ತಾ ಆ ಮೂಮೆಂಟಿಗೆ ಅಳಲೇಬೇಕಾಗತ್ತೆ ಸ್ನೇಹಿತರೆ. ಎಷ್ಟು ಗಟ್ಟಿಗಿತ್ತಿದ್ರು ಅವ್ರು ಎಂಥ ಗಟ್ಟಿದ್ರು ಅವರು ಮನುಷ್ಯ ಜನ್ಮನೇ ಇರ್ತಾರೆ ಸ್ನೇಹಿತರೆ. ನಾ ಎಷ್ಟು ಗಟ್ಟಿ ಅದೀನಿ, ನಾ ಎಷ್ಟು ಧೈರ್ಯವಂತ ಇದೀನಿ, ಯಾಕೆ ಅತ್ತೆ ಅಂತ ಇವಾಗ ಅನ್ಸುತ್ತೆ. ಆದ್ರೆ ಆ ಟೈಮಿಗೆ ಏನಂತಾರಲ್ಲ, ಆ ಸಮಯ ಆ ಸಂದರ್ಭ ನೋಡಿದ್ರೆ ಅಳಲೇಬೇಕು ರೀ. ನಾ ಹತ್ರಲ್ಲ ತಲೆ ಏನೋ ಅಂತಾರೆ ಸ್ನೇಹಿತರೆ. ಆವತ್ತಿನಾಗ ಏನಾಯ್ತಂದ್ರೆ ಅಲ್ಲಿ ನಾನು 3 ತಾಸು ಏನು ಸಾಲ್ಯಾಗ ವಿಚಾರ ಮಾಡ್ಕೊತ ಕುಂತಿದ್ನಲ್ಲ ಸ್ನೇಹಿತರೆ, 3 ತಾಸು ವಿಚಾರ ಮಾಡ್ಕೊಂಡು ನಂದು ಜೀವ ಯಾಕೆ ಹೋಗ್ಬಾರ್ದು, ನಾ ಅವ್ರ ಅಪ್ಪ ಇದ್ನಂದ್ರೆ ದುಡಿದು ಹಾಕ್ತಿದ್ದ, ನಾನೇ ಸಾಯಬೇಕಿತ್ತು ಅವನೇ ಉಳಿಬೇಕಾಗಿತ್ತು. ಅವ ಎಲ್ಲಾರು ದುಡ್ಕೊಂಬಂದು ಫೀಸ್ ಕಟ್ಟಿ ಮಕ್ಳದ್ದು ಹೆಂಗಾರ ಭವಿಷ್ಯ ಮುಂದೆ ಓಡಿಸ್ತಿದ್ದ. ಒಂದು ಹೆಂಗ್ಸು ನಾ ಇಲ್ಲಿ ದುಡಿಯೋಕೆ ಹೋಗೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಅವ್ರ ಅಪ್ಪನ ತಿಂಗಳ 30,000 ರೂಪಾಯಿ ಪೇಮೆಂಟ್ ಇತ್ತು ಸ್ನೇಹಿತರೆ. ಅವ್ರ ಅಪ್ಪರಿಗೆ ಹಿಟಾಚಿ ಚೈನಿ ಗಾಡಿ ಹಿಟಾಚಿ ಹೊಡಿತಿದ್ರು. ಅದನ್ನೇ ಕುಂತು 3 ತಾಸು ಚಿಂತೆ ಮಾಡಿದರು. ಏನು ಚಿಂತೆ ಮಾಡಿದ್ರೆ ಬರ್ತೇನು ಬರಲ್ಲ. ಆದ್ರೆ ನಾ ಸಾಯಬೇಕಾಗಿತ್ತಪ್ಪ, ನಾ ಉಳಿಬಾರ್ದಾಗಿತ್ತು, ನಾನೇ ಸಾಯಬೇಕಾಗಿತ್ತು, ಅವರೇ ಬದುಕಬೇಕಾಗಿತ್ತು. ಜನ್ಮ
ಪರದಾಡಿ ನೆನೆಸ್ಕೊಂಡು ನೆನೆಸ್ಕೊಂಡು ಅತ್ತೆ ಸ್ನೇಹಿತರೆ. ನೆನೆಸ್ಕೊಂಡು ಅತ್ತರೂ ಆಯಿತು, ನೆನೆಸ್ಕೊಂಡು ಅಳ್ಲಿಕ್ಕೂ ಆಯಿತು, ಹೆಂಗಾದ್ರೂ ಜೀವನ ಮಾಡಲೇಬೇಕು. ಏನು ಮಾಡ್ಬೇಕು ರೀ, ಅದು ಏನೋ ಅಂತಾರೆ, ಹಣ್ಣು ಕುಟ್ಟಿ ಕಾಯಿದು ಇದು ಸಾಯೋರು ಸಾಯಲ್ಲ, ಬದುಕೋರು ಬದುಕಲ್ಲ. ಆದ್ರೆ ಸ್ನೇಹಿತರೆ, ನನ್ನಂಥ ಪರಿಸ್ಥಿತಿ ಹೆಣ್ಮಕ್ಳು ಬರೋಕ್ಕಿಂತ ಮೊದಲು ಹೆಣ್ಮಕ್ಳೇ ಸಾಯಬೇಕು, ಗಂಡು ಮಕ್ಳು ಉಳಿಬೇಕು ಅನಿಸ್ಬಿಡ್ತು. ರೊಕ್ಕ ವಿಷಯಕ್ಕೆ ಬಂದ್ರೆ ಹಂಗೆ ಅನ್ಸುತ್ತೆ. ಇವಾಗ ಎಲ್ಲ ನಿಯತ್ತಿನಿಂದ ಕಷ್ಟಪಟ್ಟು ನಾವು ದುಡಿತೀವಿ ಅಂದ್ರೆ ಇಷ್ಟು ಕಷ್ಟ ಆಗುತ್ತೆ ಸ್ನೇಹಿತರೆ. ನಾವೇನೋ ಮೋಸ ಮಾಡಿ ಯಾರ್ದೋ ಬರ್ತಾ ಹೋಗುತ್ತಾ ಅಂದ್ರೆ ಅದು ಆಗಲ್ಲ ಸ್ನೇಹಿತರೆ. ಮತ್ತೊಬ್ಬರು ಕ್ರೀಮ್ ಆರ್ಡ್ರ್ ಮಾಡಿದ್ರಿ, ಕ್ರೀಮ್ ಆರ್ಡ್ರ್ ಮಾಡಿದ್ರೆ ಅಕ್ಕ ಬಂದಿಲ್ಲ ಅಂತೀರಿ. ಬರ್ತಾ ಸ್ನೇಹಿತರೆ, ಒಂದು ಸ್ವಲ್ಪ ಎಲ್ಲಾರ ಹಿಂದಕ್ಕೆ ಮುಂದಕ್ಕೆ ಅಡ್ರೆಸ್ ಚೇಂಜ್ ಆದ್ರೆ ಬರುತ್ತೆ. ಇನ್ನೂ ಒಬ್ರದ್ದು ಕೊರಿಯರ್ ಆರ್ಡ್ರು ಹೋಗ್ಬೇಕು ಸೀರೆಗಳು, ಇನ್ನೂ ಇಬ್ರು ಕ್ರೀಮ್ ಆರ್ಡ್ರ್ ಹೋಗ್ಬೇಕು, ಇನ್ನೂ 3 ಆರ್ಡ್ರು ಕುಂತಾವ್ರಿ. ಖಂಡಿತ ನಾನು ನಿಮಗೆ ಬರ್ಲಿಕ್ಕೂ ನಾ ಏನರ ವ್ಯವಸ್ಥೆ ಮಾಡಿ ಬರೋ ವ್ಯವಸ್ಥೆ ಮಾಡ್ತೀನಿ. ನೋಡೋಣ್ರಿ, ಇನ್ನೊಂದು 2-3 ದಿನ ನೋಡಿರಿ, ಬಂದು ಅಂದ್ರೆ ಭೇಷಾತು, ಬರ್ಲಿಕ್ಕಂದ್ರೆ ನಾನು ಮುಂದೆ ಅದನ್ನು ಪೋಸ್ಟ್ ಆಫೀಸಿಗೆ ಹೋಗಿ ಕೇಳ್ಕೊಂಡು ಹೆಂಗೆ ಆಗೈತಿ ಕೇಳ್ಕೊಂಬರ್ತೀನಿ ರೀ. ಏನೂ ಟೆನ್ಷನ್ ಮಾಡ್ಕೋಬೇಡ್ರಿ. ನನ್ನ ನಂಬಿರಂದ್ರೆ ನಾನು ನಿಮ್ಮನ್ನ, ನೀವು ನನ್ನ ನಂಬಿರಿ, ನಾನು ನಿಮ್ಮನ್ನ ನಂಬಿರಿ, ನಮ್ಮ ನಂಬಿ ದುಡ್ಡು ಹಾಕಿರಿ. ಅಕ್ಕ ಕೊಳ್ಳಿ. ನಾನು ಇವತ್ತು ಒಂದು 2-3 ಇದು ವಾಟ್ಸಪ್ ನಂಬರ್ ಕಮೆಂಟ್ ಹಾಕಿದ್ರಿ, ನಮ್ಗೆ ನಿಮ್ಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಫುಲ್ ಬಿಜಿ ಇದ್ದೆ, ಏನೂ ಅನ್ಕೋಬೇಡಿ. ಈ ವಿಡಿಯೋಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.